ಹರಿ ಓಂ, ನಮಸ್ತೆ. Healthy Little Champs ಯೋಗ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ವೀಕ್ಷಕರೇ. ಇವತ್ತಿನ ಅಭ್ಯಾಸದಲ್ಲಿ ನಾವು ಪ್ರಾಣಾಯಾಮಕ್ಕೆ ಬಂದ್ವಿ. ಪ್ರಾಣಾಯಾಮದಲ್ಲಿ ಮುಖ್ಯವಾಗಿ ಪ್ರಿಪ್ರೇಟರಿಯಾಗಿ ಅಂದ್ರೆ ಪೂರ್ವ ತಯಾರಿಯಾಗಿ ಬ್ರೀದಿಂಗ್ ಎಕ್ಸಸೈಸ್ ಅನ್ನ ಹೇಗ್ ಮಾಡೋದು ಅಂತ ಇವತ್ತಿನ ಅಭ್ಯಾಸದಲ್ಲಿ ನೋಡೋಣ. ಈ ಬ್ರೀದಿಂಗ್ ಎಕ್ಸಸೈಸ್ ಅಥವಾ ಉಸಿರಾಟದ ಅಭ್ಯಾಸಗಳು ಬಹಳ ಅವಶ್ಯಕ. ಹೇಗೆ ಆಸನ ಮಾಡೋದಕ್ಕಿಂತ ಮುಂಚೆ ನಾವು ಲೂಸನಿಂಗ್ ಮಾಡ್ತೀವೋ ಹಾಗೆ ಪ್ರಾಣಾಯಾಮ ಮಾಡೋದಕ್ಕಿಂತ ಮುಂಚೆ ಬ್ರೀದಿಂಗ್ ಎಕ್ಸಸೈಸ್ಗಳನ್ನ ಮಾಡ್ಕೊಂಡು ಹೋಗೋದು ತುಂಬಾ ಉತ್ತಮ. ನಮ್ಮ ಬ್ರೀದಿಂಗ್ ಅಲ್ಲಿ ಬ್ಯಾಲೆನ್ಸ್ ಬರೋದಕ್ಕೆ, ಅಂದ್ರೆ ಹಪಹಜಾರ್ಡ್ನೆಸ್ ಇರುತ್ತೆ, ಸೊ ಅದನ್ನ ಒಂದು ಬ್ಯಾಲೆನ್ಸ್ಗೆ ತರೋದಕ್ಕೆ, ನಮ್ಗೆ ಇನ್ನರ್ ಅವೇರ್ನೆಸ್ ಜಾಸ್ತಿ ಆಗೋದಕ್ಕೆ, ಅಂದ್ರೆ ಅಂತಃಪ್ರಜ್ಞೆ ಜಾಸ್ತಿ ಆಗೋಕ್ಕೆ, ಬ್ರೆತ್ ಮೇಲೆ ಫೋಕಸ್ ಜಾಸ್ತಿ ಬರೋದಕ್ಕೆ, ಮನಸ್ಸು ಒಂದು ಸ್ಟೆಬಿಲಿಟಿಗೆ ಬರೋದಕ್ಕೆ, ಅಂದ್ರೆ ಸ್ಥಿರತೆಗೆ ಬರೋದಕ್ಕೆ, ಇವೆಲ್ಲದಕ್ಕೂ ಲಾಭಕರವಾಗಿರುತ್ತೆ ಈ ಬ್ರೀದಿಂಗ್ ಎಕ್ಸಸೈಸ್. ಅದರಲ್ಲೂ ಮಕ್ಕಳಿಗೆ ಬಹಳ ಅನುಕೂಲವಾಗಿರುವಂತಹ ಅಭ್ಯಾಸ ಈ ಬ್ರೀದಿಂಗ್ ಎಕ್ಸಸೈಸ್. ಪ್ರಾಣಾಯಾಮ ಮಾಡಿಲ್ಲ ಅಂದ್ರೂ ಬರೀ ಬ್ರೀದಿಂಗ್ ಎಕ್ಸಸೈಸ್ ಪಾರ್ಟ್ ಅನ್ನ ನಿತ್ಯ ಮಾಡ್ಕೊಂಡು ಬಂದ್ರೆ ಬಹಳ ಆರೋಗ್ಯಕರವಾಗಿರುತ್ತೆ. ಉಸಿರಾಟದ ಸಮಸ್ಯೆಗಳಿಗೆ, ರೆಸ್ಪಿರೇಟರಿ ಪ್ರಾಬ್ಲಮ್ಗಳಿಗೆ ಅನುಕೂಲಕರವಾಗಿರುವಂತಹ ಅಭ್ಯಾಸಗಳು. ನಿತ್ಯ ಸ್ಥಿತಿಯಲ್ಲೂ ಮಾಡ್ಬೋದು, ಇದನ್ನು ಕೂತಲ್ಲಿ ಕೂಡ ಮಾಡ್ಬೋದು. ಇವತ್ತಿನ ಅಭ್ಯಾಸ ನಾವು ನಿತ್ತಲ್ಲೇ ಮಾಡಿ ತೋರಿಸ್ತೀವಿ. ಮೊದಲಿಗೆ ನಾವು ನಿಧಾನಕ್ಕೆ ಉಸಿರಾಟ ಮಾಡೋ ದೃಷ್ಟಿಯಿಂದ ಕೈಯನ್ನ ನೀಳವಾಗಿ ಮುಂದಕ್ಕೆ ಚಾಚ್ಕೋಬೇಕು. ಎದೆಯ ಮುಂದಕ್ಕೆ ಹಸ್ತವನ್ನ ತೆರೆದಿದ್ದೀನಿ, ಚಾಚಿದೀನಿ. ಈಗ ಅಲ್ಲಿಂದ ಇನ್ಹೇಲ್ ಮಾಡ್ತಾ ಮಾಡ್ತಾ ನಿಧಾನಕ್ಕೆ in and out movement of hands, ಕೈಯನ್ನ ಹೊರಕ್ಕೂ ಒಳಕ್ಕೂ ಚಲಿಸುವಂತ ಅಭ್ಯಾಸ. ಮಂದಗತಿಯ ಚಲನೆ, ನಿಧಾನಕ್ಕೆ, ಎಷ್ಟು ನಿಧಾನಕ್ಕಾಗುತ್ತೋ ಅಷ್ಟು ನಿಧಾನಕ್ಕೆ. ಯಾಕಂದ್ರೆ ಮನಸ್ಸು ಶರೀರ ಹೊಂದಾಣಿಕೆ ಆಗ್ಬೇಕು. ಮನಸ್ಸು ಅಂದ್ರೆ ಉಸಿರು, ಉಸಿರಿನ ರೂಪದಲ್ಲಿರುವಂತಹ ಮನಸ್ಸು ಹೊಂದ್ಕೊಂಡು ಅಭ್ಯಾಸವನ್ನ ಮಾಡ್ಬೇಕು. ನೀವು ಎಷ್ಟು ಕೈ ಚಲನೆ ನಿಧಾನ ಮಾಡ್ತೀರೋ ಅಷ್ಟು ನಿಧಾನಕ್ಕೆ ಉಸಿರಾಟ ನಡೀತಾ ಹೋಗುತ್ತೆ. ಈಗ ಇನ್ಹೇಲ್ ಮಾಡ್ತಾ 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 ಕೈಯನ್ನ ಪಕ್ಕಕ್ಕೆ ಚಾಚಿ ನಿಲ್ಲಿಸ್ಕೊಳ್ಳೋಣ. ಎಕ್ಸೇಲ್ ಮಾಡ್ತಾ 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 ಮುಂದಕ್ಕೆ ಕೈಯನ್ನ ಸೇರ್ಸಿದ್ವಿ. ಇಷ್ಟು ಉದ್ದಕ್ಕೂ ಒಂದು ಸಿಂಗಲ್ ಬ್ರೆತ್ ಅನ್ನ, ಒಂದೇ ಉಸಿರನ್ನ ಜರ್ಕ್ ಇಲ್ಲದೆ, ಪಾಸ್ ಇಲ್ಲದೆ, ಅಂದ್ರೆ ಎಲ್ಲೂ ನಿಲ್ಲಿಸದೆ, ಅರ್ಧ ಅರ್ಧ ನಿಲ್ಲಿಸದೆ, ಒಮ್ಮೆ ಸ್ಪೀಡ್ ಆಗಿ ತಗೊಳ್ಳೋದು, ಒಮ್ಮೆ ನಿಧಾನಕ್ಕೆ ತಗೊಳ್ಳೋದು, ಆ ರೀತಿ ಮಾಡದೆ, ರಭಸವಾಗಿ ತಗೊಳ್ಳದೆ, ಒಂದೇ ಗತಿಯಲ್ಲಿ ಮಂದಗತಿಯಲ್ಲಿ ಶ್ವಾಸ ಎಳಿಬೇಕು. ಗಂಟಲಿನಿಂದ ರಶಿಂಗ್ ಸೌಂಡ್ ಅನ್ನ ಕ್ರಿಯೇಟ್ ಮಾಡಬೇಕು. ಶ್ವಾಸೋಚ್ಛ್ವಾಸ ಮೂಗಿನ ಮೂಲಕನೇ ಆಗ್ಬೇಕು. ಬಾಯಿ ಮುಚ್ಚೇ ಇರುತ್ತೆ, ಆದ್ರೆ ಮೂಗಿನ ಮೂಲಕ ಎಳೆಯುವ ಶ್ವಾಸ ಗಂಟಲಿನಿಂದ ಸ್ವರ ಹೊರಡಿಸ್ಕೊಂಡು ಫ್ಯಾರಿನೆಕ್ಸ್ ಲ್ಯಾರಿನೆಕ್ಸ್ ಮಸಿಲಲ್ಲಿ, ಅಂದ್ರೆ ಗಂಟಲಿನ ಒಳಭಾಗಕ್ಕೆ ಒತ್ತಡ ಹೇರ್ಕೊಂಡು ಹೋಗುವಂತ ಸ್ವರ ಉತ್ಪತ್ತಿ ಆಗ್ಬೇಕು. ಅಭ್ಯಾಸವನ್ನ ಮಾಡ್ತಾ ಹೋಗೋಣ, ಗಮನಿಸ್ಕೊಳ್ತಾ ಹೋಗಿ.
ಈ ರೀತಿ ಒಂದು 3 ಬಾರಿನೋ 5 ಬಾರಿನೋ ಸಮಯಕ್ಕನುಗುಣವಾಗಿ hands in and out movement ಅನ್ನ ತಗೊಳ್ತೀವಿ. ಕಣ್ಣು ಮುಚ್ಚಿ ಅಭ್ಯಾಸ ಮಾಡಿದ್ರೆ ಉತ್ತಮ. ಮನಸ್ಸು ಹೆಚ್ಚು ಫೋಕಸ್ ಆಗುತ್ತೆ, ಉಸಿರಿನ ಮೇಲೆ ಬ್ರೆತ್ನ ಮೇಲೆ ಕೇಂದ್ರೀಕರಿಸಕ್ಕೆ ಸುಲಭ ಆಗುತ್ತೆ. ಇಲ್ಲಾಂದ್ರೆ ಮೈಂಡ್ ಡಿಸ್ಟ್ರಾಕ್ಟ್ ಆಗುತ್ತೆ, ಹೊರಗಡೆಗೆ ತೆರೆದುಕೊಂಡ್ಬಿಡುತ್ತೆ. ಯಾಕಂದ್ರೆ ಕಣ್ಣುಗಳು ಮನಸ್ಸಿನ ದ್ವಾರ ಅಂತೆ, ಅದು ಬಾಗಿಲುಗಳಂತೆ. ಹಾಗಾಗಿ ಬಾಗಿಲು ಮುಚ್ಚಿ ಅಭ್ಯಾಸವನ್ನು ಮಾಡಿದ್ರೆ ಉತ್ತಮ. ಇನ್ನು ನೆಕ್ಸ್ಟ್ ಅದರಲ್ಲೇ ಮುಂದುವರೆದ ಭಾಗ, ಬೆರಳುಗಳನ್ನು ಹೆಣೆದು ಎದೆಯ ಮೇಲೆ ನಿಲ್ಲಿಸ್ಕೊಳ್ತಾ ಇದ್ದೀನಿ. ಇನ್ಹೇಲ್ ಮಾಡ್ತಾ ಉಸಿರು ಎಳಿತಾ ಎಳಿತಾ ಅಂಗೈ ಹೊರಕ್ಕೆ ತಿರುಚ್ತಾ ಮೊಣಕೈ ಎರಡು ನೇರ, palms turning out, straightening the elbow, stretching forward in front of the chest, ಎದೆಯ ನೇರಕ್ಕೆ ಚಾಚುವಂಥದ್ದು. ಇನ್ಹೇಲ್ ಇಷ್ಟಕ್ಕೂ ಆಯ್ತು. ಎಕ್ಸೇಲ್ ಉಸಿರನ್ನು ಹೊರ ಬಿಡ್ತಾ ವಾಪಸ್ ಮೊಣಕೈ ಮಡಚ್ತಾ ಅಂಗೈ ತಿರುಚ್ತಾ ಎದೆಯ ಮೇಲಕ್ಕೆ. ಇದೊಂದು 2 ಸುತ್ತೋ 3 ಸುತ್ತೋ ಅಭ್ಯಾಸ ಮಾಡ್ತಾ ಬರೋಣ. ರಿಲ್ಯಾಕ್ಸ್. ಈಗ ಅದರಲ್ಲೇನೆ ಮುಂದುವರೆದ ಭಾಗ, ನಮ್ಗೆ ಹೇಗೆ ನಿಂತ್ಕೊಂಡು ಮಾಡುವಾಗ ಬ್ಯಾಲೆನ್ಸಿಂಗ್ ಸಮಸ್ಯೆ, ಕಣ್ಣು ಮುಚ್ಚಿದಾಗ ಬ್ಯಾಲೆನ್ಸಿಂಗ್ ಸಮಸ್ಯೆ ಆಗ್ತಿದೆ ಅಂದ್ರೆ ಕಣ್ಣು ತೆರೆದು ಮಾಡೋದಕ್ಕೂ ಅಭ್ಯಂತರ ಇಲ್ಲ. ಕಾಲುಗಳ ಮಧ್ಯೆ ಬೇಕಿದ್ರೆ ಒಂದು ಸಣ್ಣ ಅಂತರ ಇಟ್ಕೊಂಡು ಮಾಡಿದ್ರು ತೊಂದರೆ ಏನಿಲ್ಲ, ಅದನ್ನು ಕೂಡ ಮಾಡ್ಬೋದು ಅಭ್ಯಾಸದಲ್ಲಿ. ಈ ಸ್ವರ ಸಮೇತ ಉಸಿರಾಟ ಮಾಡೋದ್ರಿಂದ ಥೈರಾಯ್ಡ್ ಗ್ಲ್ಯಾಂಡ್ಗಳ ಆಕ್ಟಿವ್ ಆಗುತ್ತೆ, ವೋಕಲ್ ಕಾರ್ಡ್ ನಮ್ಮ ಸ್ವರ ಧ್ವನಿ ಪೆಟ್ಟಿಗೆ ಕೂಡ ಚುರುಕಾಗ್ತಾ ಬರುತ್ತೆ ಈ ಅಭ್ಯಾಸದಿಂದ. ಕಫದೋಷ ಇದ್ರೆ ನಿವಾರಣೆ ಆಗಕ್ಕೆ ಕೂಡ ಹೆಲ್ಪ್ ಆಗುತ್ತೆ ಈ ಅಭ್ಯಾಸ. ಈಗ ಅದೇ ರೀತಿ ಹಣೆಯ ನೇರಕ್ಕೆ ಕೈಯನ್ನ ಚಾಚ್ತೀವಿ, ಅಂದ್ರೆ ಸ್ವಲ್ಪ ಮುಖದ ನೇರಕ್ಕೆ ಮೇಲಕ್ಕೆ ಬರಬೇಕು. ನಮ್ಮ ಕೈರಟ್ಟೆ ಬೈಸಿಪ್ಗಳು ಕೆನ್ನೆಯನ್ನ ಸ್ಪರ್ಶಿಸುವ ಹಾಗೆ ಎಳೆದು ಜಗ್ಗಿ ನಿಲ್ಲಿಸಿರ್ಬೇಕು. ಅಂಗೈ ಹೊರಕ್ಕೆ ಮತ್ತೆ ಆಗಿನ ಹಾಗೆ ಎಕ್ಸೇಲ್ ಮಾಡ್ತಾ ವಾಪಸ್ ಎದೆಯ ಮೇಲೆ ಮುಂದುವರಿಸೋಣ ಅದನ್ನೇ ಒಂದೆರಡು ಸುತ್ತು. ವಿಶ್ರಾಂತಿ. ಈಗ ಅದರಲ್ಲೇನೆ ಇನ್ನೊಂದು ಭಾಗವನ್ನ ಮಾಡ್ತೀವಿ. ಕೈಯನ್ನ ಮೇಲಕ್ಕೆ ಚಾಚ್ತೀವಿ, ತಲೆಯ ಮೇಲಕ್ಕೆ, ಹಾಗೇನೆ ಮುಖದ ಮುಂದಿನಿಂದ ಹೆಣೆದಿರುವ ಕೈಯನ್ನ ಮೇಲಕ್ಕೆತ್ತುತ್ತಾ ಅಂಗೈ ಮೇಲ್ಮುಖವಾಗಿ ತಿರುಚಿ ಈಗ ಕೈರಟ್ಟೆ ಬೈಸಿಪ್ಗಳು ಕಿವಿಯನ್ನ ಸ್ಪರ್ಶಿಸ್ಬೇಕು. ಕಿವಿಯನ್ನ ಸ್ಪರ್ಶಿಸ್ತಾ ಇರೋ ಹಾಗೆ ಜಗ್ಗಬೇಕು, ಮೊಣಕೈ ನೇರಗೊಳಿಸ್ಬೇಕು, ಮೇಲಕ್ಕೆ ಜಗ್ಬೇಕು. ದೃಷ್ಟಿ ಮುಂದಕ್ಕೆ ಇರುತ್ತೆ ಅಥವಾ ಕಣ್ಣು ಮುಚ್ಚಿರುತ್ತೆ. ವಾಪಸ್ ರೇಚಕ ಅಂದ್ರೆ ಉಸಿರನ್ನು ಹೊರ ಬಿಡ್ತಾ ಬಿಡ್ತಾ ಕೈಯನ್ನ ಎದೆ ಮೇಲಕ್ಕೆ ಮೊಣಕೈ ಮಡಚ್ತಾ ತಂದು ನಿಲ್ಲಿಸ್ಕೋಬೇಕು. ಮಾಡೋಣ ಒಂದೆರಡು ಸುತ್ತ ಅಭ್ಯಾಸ.
ರಿಲ್ಯಾಕ್ಸ್, ವಿಶ್ರಾಂತಿ. ಈಗ 3 ಹಂತದ ಅಭ್ಯಾಸ ಆಯ್ತು. ಇನ್ನು ಮುಂದುವರೆದ ಭಾಗವಾಗಿ ಮಾಡ್ತೀವಿ ಕಾಲ್ನ ಎತ್ತಿ ಮಾಡುವಂತ ಅಭ್ಯಾಸ. ಇದಕ್ಕೆ ಬ್ಯಾಲೆನ್ಸ್ನ ಅವಶ್ಯಕತೆ ಇದೆ. ಹಾಗಾಗಿ ಕಡ್ಡಾಯವಾಗಿ ಕಣ್ಣು ತೆರೆದ ಅಭ್ಯಾಸವನ್ನ ಮಾಡಬೇಕು. ಆಂಕಲ್ ಸ್ಟ್ರೆಚಿಂಗ್ ಬ್ರೀದಿಂಗ್ ಅಂತ ಹೇಳ್ತೀವಿ. ಆಂಕಲ್ ಅನ್ನ ಸ್ಟ್ರೆಚ್ ಮಾಡ್ಕೊಂಡು, ಅಂದ್ರೆ ಹಿಮ್ಮಡಿಗಳನ್ನ ಎತ್ತೀವಿ. ಕಾಲ್ನ ಮಧ್ಯ ಬ್ಯಾಲೆನ್ಸ್ಗೋಸ್ಕರ, ಅಂದ್ರೆ ಮೊದಲಾಗಿ ಅಭ್ಯಾಸ ಮಾಡ್ತಾ ಇರೋ ಮಕ್ಳಿಗೆ ಕಷ್ಟ ಆಗ್ಬೋದು. ಹಾಗಾಗಿ ಕಾಲ್ನ ಮಧ್ಯೆ ಸಣ್ಣ ಅಂತರ ಇಟ್ಕೊಂಡು ಕಣ್ಣಿನ ನೇರಕ್ಕೆ ಒಂದು ಸ್ಥಿರವಾಗಿ ಒಂದು ದೃಷ್ಟಿಯನ್ನು ಕೇಂದ್ರೀಕರಿಸ್ಕೊಂಡು, ಯಾವ್ದಾದ್ರು ಒಂದು ಚಲನೆ ಆಗದೆ ಇರೋ ವಸ್ತುವಿನ ಮೇಲೆ ಕಣ್ಣನ್ನ ದೃಷ್ಟಿ ಕೇಂದ್ರೀಕರಿಸ್ಕೊಂಡು ಅಭ್ಯಾಸ ಮಾಡಿದ್ರೆ ಸುಲಭ ಆಗುತ್ತೆ. ಅಂದ್ರೆ ಸ್ಥಿರತೆ ಇರುತ್ತೆ, ಅಲುಗಾಟ ಆಗಲ್ಲ ಶರೀರದಲ್ಲಿ. ಕೈ ಮೊದಲಿಗೆ ತೊಡೆಯನ್ನ, ಲ್ಯಾಪನ್ನ ತೊಡೆಯ ಭಾಗ ಮುಂಭಾಗ ಸ್ಪರ್ಶಿಸ್ತಾ ಇರುತ್ತೆ. ಇನ್ಹೇಲ್ ಮಾಡ್ತಾ ಶ್ವಾಸ ತಗೊಳ್ತಾ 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 ಕೈ ಮೇಲಕ್ಕೆ, ಜೊತೆ ಜೊತೆಗೆ ಹಿಮ್ಮಡಿ ಮೇಲಕ್ಕೆ, ಕೈರಟ್ಟೆ ಕಿವಿ ಸ್ಪರ್ಶ ಆಯ್ತು, ದೃಷ್ಟಿ ಮುಂದಕ್ಕೆ ಇದೆ. ಶ್ವಾಸ ಪೂರ್ತಿ ಎಳೆದಾಗ ಶರೀರ ಹಗೂರ ಆಯ್ತು. ಬಲೂನಿಗೆ ಗಾಳಿ ತುಂಬಿಸಿದಾಗ ಶರೀರ ಹಗೂರ ತೇಲ್ತಾ ಇದ್ದ ಅನುಭವ. ಹಾಗೆ exhale, heels down, hands down, relax. ಹಿಮ್ಮಡಿ ನೆಲ ಸ್ಪರ್ಶ ಆಗೋದು, ಕೈ ತೊಡೆ ಸ್ಪರ್ಶ ಆಗೋದು, ಒಟ್ಟಿಗೆ ಉಸಿರನ್ನು ಹೊರ ಬಿಡೋದು, ಕಂಪ್ಲೀಟ್ ಆಗೋದು. ಅದು ಮೂರುನು ಸಿಂಕ್ರನೈಸ್ ಆಗ್ಬೇಕು, ಹೊಂದಾಣಿಕೆ ಆಗ್ಬೇಕು. ಇನ್ನೊಂದು 2 ಸುತ್ತಿ ಇದೇ ಅಭ್ಯಾಸ. ಬ್ರೀದ್ ಇನ್ ಅಪ್. ಹೀಗೆ ಅಲುಗಾಟ ಶರೀರ ಆಗ್ಬಾರ್ದು, ಇಲ್ಲಿ ಸ್ಥಿರತೆಯನ್ನ ನಿಲ್ಲಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸ್ಬೇಕು. ವಾಪಸ್ ಎಕ್ಸೇಲ್ ಡೌನ್. ಇದು ಬಹಳ ಚೆನ್ನಾಗಿರುತ್ತೆ ಕಾನ್ಸಂಟ್ರೇಷನ್ ಇಂಪ್ರೂವ್ ಮಾಡಕ್ಕೆ, ಏಕಾಗ್ರತೆಯನ್ನ ಹೆಚ್ಚಕ್ಕೆ. ಯಾಕಂದ್ರೆ ಮಾಡಕ್ ನಮ್ಗೆ ಇಲ್ಲಿ ಏಕಾಗ್ರತೆ ಬೇಕು, ಏಕಾಗ್ರತೆಯ ಜೊತೆಗೆ ಅಭ್ಯಾಸ. ಇದನ್ನ ಮಕ್ಕಳು ಹೆಚ್ಚು ಹೆಚ್ಚು ಅಭ್ಯಾಸ ತಗೋಬಹುದು. 5 ಸುತ್ತು 10 ಸುತ್ತು ಇದೇ ರೀತಿಯಲ್ಲಿ ಹ್ಯಾಂಡ್ಸ್ ಇನ್ ಅಂಡ್ ಔಟ್ ಮಾಡ್ತಾ ಹೀಲ್ಸ್ ಅಪ್ ಮಾಡ್ಬೋದು. ಈ ರೀತಿಯಲ್ಲಿ ಎಕ್ಸೇಲ್ ಮಾಡ್ತಾ ಹೀಲ್ಸ್ ಡೌನ್ ಹ್ಯಾಂಡ್ಸ್ ಡೌನ್ ಅನ್ನ ಮಾಡ್ಬೋದು. ಈ ಬ್ಯಾಲೆನ್ಸಿಂಗ್ ಅಭ್ಯಾಸ ನಾವು ಎಷ್ಟು ಮಕ್ಕಳಿಗೆ ಕೊಡ್ತೀವೋ ಅಷ್ಟು ಉತ್ತಮ. ಏಕಾಗ್ರತೆ, ಜ್ಞಾಪಕ ಶಕ್ತಿ ವೃದ್ಧಿ ಆಗಕ್ಕೆ ಅದು ಸಹಾಯಕ್ಕೆ ಬರುತ್ತೆ ನಮ್ಮಲ್ಲಿ. ಮಾಡೋದಕ್ಕೆ ಅಷ್ಟೇ ಏಕಾಗ್ರತೆ ಕೂಡ ಬೇಕು ನಮ್ಮಲ್ಲಿ. ರಿಲ್ಯಾಕ್ಸ್. ಇದಿಷ್ಟು ನಿತ್ಯ ಸ್ಥಿತಿಯಲ್ಲಿ ಅಥವಾ ಕೂತ ಸ್ಥಿತಿಯಲ್ಲಿ ಮಾಡುವಂತಹ ಪ್ರಿಪರೇಟರಿ ಸ್ಟೆಪ್, ಪ್ರಾಣಾಯಾಮದ ಮೊದಲ ಪೂರ್ವ ತಯಾರಿ ಅಭ್ಯಾಸ, breathing exercise ಅನ್ನ ನೋಡಿದ್ವಿ. ಸೊ ಅಭ್ಯಾಸ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿ ವಿವಿಧ ವಿವಿಧ ಭಿನ್ನ ಭಿನ್ನ ರೀತಿಯ ಪ್ರಾಣಾಯಾಮ ಅಥವಾ ಆಸನದ ಅಭ್ಯಾಸ ಅಥವಾ ಲೂಸನಿಂಗ್ ಎಕ್ಸಸೈಸ್ಗಳನ್ನ ಮುಂದಿನ ಸಂಚಿಕೆಗಳಲ್ಲಿ ಕೊಡ್ತಾ ಹೋಗ್ತೀವಿ. ಅಲ್ಲಿವರೆಗೆ ನೋಡ್ತಾ ಇರಿ Ayush TVಯನ್ನ. ಧನ್ಯವಾದಗಳು.